H D kote ಪಟ್ಟಣದ ಪುರಸಭೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ ಮಾಡುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕವಾಗಿ ಬಜೆಟ್ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯನ್ನುದ್ದೇಶಿಸಿ ಮುಖ್ಯಾಧಿಕಾರಿ ಪಿ ಸುರೇಶ್ ಮಾತನಾಡಿ, ಪುರಸಭೆಯ ಈ ಸಾಲಿನ ಆಯವ್ಯಯ ಪತ್ರವನ್ನು ಮಂಡಿಸಲಾಗುತ್ತಿದ್ದು, ಈ ಸಲುವಾಗಿ ನಾವು ಪಟ್ಟಣದ ಸಾರ್ವಜನಿಕರನ್ನ, ವರ್ತಕರನ್ನ ಹಾಗೂ ಸಂಘ ಸಂಸ್ಥೆಗಳ ಮುಖಂಡರನ್ನ ಆಹ್ವಾನಿಸಿ ಮುಂದಿನ ಬಜೆಟ್ಗೆ ಅನುಗುಣವಾಗಿ ಸಲಹೆ ಸಹಕಾರ ನೀಡಿ ಎಂದು ಮನವಿ ಮಾಡಿದರು. ನಂತರ ಮಾತನಾಡಿದ ಪುರಸಭಾ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಐಡಿಯಾ ವೆಂಕಟೇಶ್, ಕಳೆದ ವರ್ಷ ನೀವು ಬಜೆಟ್ ಮಂಡಿಸಿದ್ದೀರಿ, ಅದರಲ್ಲಿ ನೀವು ಎಷ್ಟು ಪೂರೈಸಿದ್ದೀರಿ, ಎಷ್ಟು ಪೂರೈಸಿಲ್ಲ, ಅದನ್ನು ಸಾರ್ವಜನಿಕರಿಗೆ ಮಾಹಿತಿ ಕೊಡಬೇಕು. ಏಕೆಂದರೆ ಇದು ಸಾರ್ವಜನಿಕರು ಕಟ್ಟಿದಂತಹ ತೆರಿಗೆ ಹಣ ಎಂದು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಪ್ರಶ್ನೆ ಮಾಡಿದರು.
ಇದೆ, ಇದನ್ನ ಬಗೆಹರಿಸ್ಕೊಡಿ, ಇದು ನಾವೆಲ್ಲ ಇಷ್ಟೊಂದು ತೆರಿಗೆ ಕಟ್ತಾ ಇದ್ವಿ, ಈ ಸಮಸ್ಯೆ ಬಹಳ ಜ್ವಲಂತವಾಗಿ ಉಳಿದಿದೆ, ಇದನ್ನ ಯಾಕೆ ನೀವು ಮಾಡ್ಕೊಡ್ತಿಲ್ಲ, ಇದನ್ನ ಅಜೆಂಡಾಗೆ ಸೇರಿಸಿ ತಾವು ಬಜೆಟ್ ಅಲ್ಲಿ ಮಂಡಿಸಿ ಇದನ್ನ ಕ್ಲಿಯರ್ ಮಾಡ್ಕೊಡಿ ಅಂತ ಸಾರ್ವಜನಿಕರು ಹೋದ ವರ್ಷ ಏನ್ ಅಭಿಪ್ರಾಯವನ್ನ ಹೇಳಿದ್ರು, ಅದು ತಾವೇನು ರೆಸಲ್ಯೂಷನ್ ಮಾಡಿದ್ರಿ, ಅದನ್ನ ಓದಿ ಸಭೆಗೆ ಹೇಳಿ ಇಂತಿದ್ದನ್ನ ತಾವು ಹೇಳಿದ್ರಿ, ಇದನ್ನ ನಾವು ಬಜೆಟ್ಗೆ ಸೇರಿಸಿದ್ದು, ಬಜೆಟ್ ಅಲ್ಲಿ ಸೇರಿಸಿರೋ ಅಂತದನ್ನ ನಾವು ಇಷ್ಟು ಕ್ಲಿಯರ್ ಮಾಡಿದ್ವಿ. ಈ ಸಲನೂ ಕೂಡ ತಿ- ತಮ್ಮ ಅಭಿಪ್ರಾಯವನ್ನ ಮಂಡಿಸಿ ನಮ್ಮಲ್ಲಿ ಹಣಕಾಸು ಕ್ರೋಢೀಕರಣವನ್ನು ನೋಡಿ ನಾವು ಅದನ್ನ ಸೇರಿಸ್ತೀವಿ ಅಂತ ಹೇಳ್ಬೇಕು ಹೊರತು, ನೀವು ಯಾವ್ದೋ ಸರ್ಕಾರದಿಂದ ಅನುದಾನ ಬಂದದನ್ನೆಲ್ಲ ನಾವು ಕಾಮಗಾರಿ ಮಾಡಿರೋದನ್ನೆಲ್ಲ ಸಭೆಗೆ ಓದಿ ಮಂಡಿಸೋ ಅಂತ ಅವಶ್ಯಕತೆ ಏನು ಇಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಕೌನ್ಸಿಲ್ ಬಾಡಿ ತೀರ್ಮಾನ ಮಾಡಿರ್ತದೆ, ಅದನ್ನ ನೀವು ಮಂಡಿಸಿರ್ತೀರಿ, ಕಾಮಗಾರಿ ಮಾಡಿರ್ತೀರಿ. ಇಲ್ಲಿ ಬಂದಿರೋಂಥ ದುಡ್ಡು ನಾವು ಎಷ್ಟು ವಸೂಲಾತಿ ಮಾಡ್ತೀವಿ ಅಂತ ಒಂದು ಟಾರ್ಗೆಟ್ ಇಟ್ಟಿದ್ದು, ಆ ಟಾರ್ಗೆಟ್ ಅಲ್ಲಿ ನೀವು ಅಧಿಕಾರಿಗಳ ತಂಡ ತಗೊಂಡೋಗಿ ಈ ಟಾರ್ಗೆಟ್ ನ ಮಂಡಿಸಿದ್ರು ಬಜೆಟ್ ಅಲ್ಲಿ ನಾವು ಇಷ್ಟು ವಸೂಲಾತಿ ಮಾಡಿದ್ವಿ, ಟಾರ್ಗೆಟ್ಗಿನ್ನ ಜಾಸ್ತಿ ವಸೂಲಾತಿ ಮಾಡಿ ಅಭಿವೃದ್ಧಿಗೆ ನಾವು ಕಾಮಗಾರಿ ನಾವು ಪಣ ತೊಟ್ಟು ನಿಂತಿದೀವಿ ಆಡಳಿತ ಮಂಡಳಿ ಮತ್ತೆ ನಾವು ಅಂತೇಳಿ ಸಾರ್ವಜನಿಕರು ತಾವು ಮನದಟ್ಟು ಮಾಡ್ಕೊಡ್ಬೇಕು, ಅದನ್ನ ತಿಳ್ಕೊಬೇಕು ಅವರು. ಅದು ಬಿಟ್ಬಿಟ್ಟು ನೀವು ನೀವು ಯಾವ್ದೋ ಕಾಮಗಾರಿ ಆಗಿರೋದನ್ನ ಹೇಳಿ ಹೋದ ವರ್ಷ ಅಜೆಂಡಾ ಆಗಿರೋದು ಏನ್ ಹೇಳಿದಾರೆ ಸಾರ್ವಜನಿಕರು ಅಂತ ಅವ್ರಿಗೂ ಮರ್ತವೆ.
ನಂತರ ಸಾರ್ವಜನಿಕರು ಪಟ್ಟಣದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ.
ಇರೋರು ಮನೆಯವ್ರುಗಳೆಲ್ಲರೂ ವಾರ ಬಂತು ಅಂತಂದ್ರೆ ಪ್ರತಿ ಮಂಗಳವಾರ ಸಂತೆಗೆ ಅಂತ ಹೋಗ್ತಾರೆ.
ಅದರಲ್ಲೂ ಕುಡಿಯುವ ನೀರು, ಚರಂಡಿ, ರಸ್ತೆ, ಉದ್ಯಾನವನ ಮತ್ತು ಸಾರ್ವಜನಿಕ ಶೌಚಾಲಯಗಳ ಸಮಸ್ಯೆಗಳು ಹೆಚ್ಚಾಗಿವೆ.
ಮಳೆಗಾಲದಲ್ಲಿ ನಮ್ಮದು ಮಳೆ ಅರೆಮಲೆನಾಡು, ಮಳೆಗಾಲದ ಪ್ರದೇಶ.
ಇದನ್ನು ಕಳೆದ ಐದಾರು ವರ್ಷಗಳಿಂದ ನಿಮ್ಮ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಮುಖಂಡರಾದ ಸ್ಟುಡಿಯೋ ಸ್ವಾಮಿ, ವಿನಯ್, ಶಿವಲಿಂಗು, ವೆಂಕಟೇಶ, ಪ್ರಮೋದ್ ಮಂಜುನಾಥ್, ಉಮೇಶ್ ಮುಂತಾದವರು ಆಕ್ಷೇಪ ವ್ಯಕ್ತಪಡಿಸಿದರು.
ಸಾಧ್ಯ ಇಲ್ಲಿ ಬರೋಂಥ ಪ್ರತಿಯೊಬ್ಬರು ಮಹಿಳೆಯರು ಸಂತೆಗೆ ಹೋಗ್ತಾರೆ. ಜನರು, ಸಾರ್ವಜನಿಕರು, ಮಹಿಳೆಯರಾಗಿರ್ಬೋದು, ಸಾರ್ವಜನಿಕರು ಪ್ರತಿಯೊಬ್ಬರು ಹೋಗ್ತಾರೆ. ನೀವು ಇಲ್ಲಿ ತನಕ ನಮಗೆ ಯಾವುದೇ ಥರದಂಥ ವ್ಯವಸ್ಥೆ ನಮಗೆ ಅವಕಾಶ ಆಗಿಲ್ಲ. ಹಳೆ ಸಂತೆ ಮೈದಾನದ ವ್ಯವಸ್ಥೆ ಸರಿಪಡಿಸೋ ತನಕ ನೀವು ಅದನ್ನೇನಾಗುತ್ತೆ, ಈ ಟೆಂಡ್ರಲ್ಲಿ ಏನಾಗುತ್ತೆ, ಈ ವರ್ಷ ಈ ವರ್ಷನೂ ಸಮಯ ತಗೋಬೇಡ. ದಯವಿಟ್ಟು ಅತಿ ಶೀಘ್ರದಲ್ಲೇ ಈಗ ಇನ್ನೇನು ಮಳೆಗಾಲ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಅದನ್ನ ವ್ಯವಸ್ಥೆ ರೆಡಿ ಮಾಡಿಕೊಡ್ಬೇಕು ಅಂತೇಳಿ ಈ ಸಭೆ ಒಳಗಡೆ ನಾನು ಕೇಳ್ಕೊತಾ ಇದ್ದೀನಿ ಸಾರ್ವಜನಿಕರ ಪರವಾಗಿ.
ವರ್ಷ ಆಗಿದೆ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ಸರ್ಕಾರ ಮಲ್ಗಕ್ಕೆ ಒಂದು ಮನೆ ಕಟ್ಕೊಡ್ಬೇಕು ಅಂತೇಳಿ ಹಲವಾರು ಕಾರ್ಯಕ್ರಮ ಹಾಕೊಂಡಿದೆ. ಇದುವರೆಗೂ ಸುಧಾ ಒನ್ ಇಷ್ಟು ತ್ರೀ ಹತ್ತು ಲಕ್ಷ ರೂಪಾಯಿ ಜಮೀನು ಆದಾಯ ಇದ್ರೆ ಒಂದು ಏರಿಯಾದಲ್ಲಿ ಅದು ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿ ಜನ ನಿವೇಶನ ಕೊಡಿ ಅಂತಿದೆ. ಇದನ್ನ ಹಲವಾರು ಬಾರಿ ಚರ್ಚೆ ಮಾಡಿದ್ದೀನಿ. ಬಜೆಟ್ ಅಲ್ಲಿ ಇದನ್ನ ಕಾಯ್ದಿರಿಸ್ಕೊಂಡು ನಮ್ಮ ಪಟ್ಟಣದ ಜನ ಎಷ್ಟು ಜನ ಬಾಡಿಗೆ ಮನೇಲಿ ವಾಸ ಮಾಡ್ತಾವ್ರೆ ಇಲ್ಲಿ, ಅವ್ರಿಗೆ ಒಂದು ನಿವೇಶನ ಕೊಟ್ಟು ಮನೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ, ಹಾಗೇನೆ ಆರು ಕಾಲು ಎಕರೆ ಜಮೀನ ತುರ್ತಾಗಿ ನಿವೇಶನ ಹಂಚಿ ಗುಂಪು ಮನೆ, ಕೆ ಆರ್ ನಗರದಲ್ಲಿ ಸಾರಾ ಮಹೇಶ್ ಅವರು ಗುಂಪು ಮನೆ ಮಾಡಿ ನಿರ್ಮಾಣ ಮಾಡಿ ಮನೆಗಳು ಕಟ್ಕೊಂಡಿದ್ದಾರೆ. ಆ ತರ ಒಂದು ವ್ಯವಸ್ಥೆ ಮಾಡಿ.
ರಸ್ತೆಯಲ್ಲಿ ಹೋಗ್ತಾ ಇರ್ತಕ್ಕಂಥವ್ರು ಹೆಬ್ಬಾಳ ಮತ್ತು ಈ ಕಡೆ ಕೋಟೆ, ಈ ಕಡೆ ಆ, ಚಾಕಲ್ ಈ ಕಡೆ ಹೋಗ್ತಾ ಇರ್ತಕ್ಕಂಥ ನೋಡ್ತಾ ಇದ್ವಿ. ಇದರಿಂದ ಅಪಘಾತಗಳು ಬೇರೆ ಬೇರೆ ಸಂದರ್ಭಗಳನ್ನು ಸಂಭವಿಸೋದನ್ನು ಕೂಡ ನಾವು ನೋಡ್ತಾ ಇದ್ವಿ. ಅದಕ್ಕೆ ನಮ್ಮಲ್ಲಿ ಪಟ್ಟಣದಲ್ಲಿ ಬಹಳ ಚೆನ್ನಾಗಿರ್ತಕ್ಕಂಥ ಪಾರ್ಕ್ಗಳಿವೆ. ಆ, ಕೆಲವು ಕಡೆ ಇಲ್ಲ, ಕೆಲವು ವಾರ್ಡ್ಗಳಲ್ಲಿ ಇದೆ. ಉದಾಹರಣೆಗೆ ಹೌಸಿಂಗ್ ಬೋರ್ಡಲ್ಲಿ ಸುಂದರವಾದಂಥ ಮೂರು ಪಾರ್ಕ್ಗಳಿದೆ, ಬಟ್ ನಿರ್ವಹಣೆ ಇಲ್ಲ, ಬಹಳ ಅಧ್ವಾನ ಆಗಿದೆ. ಈ ಪಾರ್ಕ್ಗಳನ್ನ ಅಟ್ಲೀಸ್ಟ್ ನಿರ್ವಹಣೆಯನ್ನ ಮಾಡಿಕೊಟ್ಟು ಅಲ್ಲಿಗೆ ಆ, ಸಾರ್ವಜನಿಕರಿಗೆ ಅಲ್ಲಿ ವಾಯು ವಾಯುವಿಹಾರಕ್ಕೆ ಬೇರೆ ಬೇರೆ ಸಂದರ್ಭಕ್ಕೆ ಅನುಕೂಲ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಬಹುಶಃ ಬಜೆಟಲ್ಲಿ ಏನಾದ್ರು ತೊಂದರೆ ಇದ್ರೆ ನನ್ನ ಪ್ರಕಾರ ನನ್ನ ಸಲಹೆ, ಬ್ಯಾಂಕ್ಗಳಿದೆ, ಬ್ಯಾಂಕ್ಗಳಿಗೆ ಸಿ ಎಸ್ ಆರ್ ಫಂಡ್ ಇದೆ, ಸಂಘ ಸಂಸ್ಥೆಗಳು ಮತ್ತು ಫೈನಾನ್ಸ್ ಕಾರ್ಪೊರೇಷನ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಅವ್ರುಗಳಿಗೆ ಏನಾದ್ರು ಒತ್ತಡ ಹಾಕಿ ನೀವು ಈ- ಈ ಪಾರ್ಕ್ಗಳನ್ನ ನಿರ್ಮಾಣ ಮಾಡ್ರಿ ಅಂತ ಹೇಳಿ ಅವ್ರಿಗೆ ಕೆಲವೊಂದು ಮಾಡಿಕೊಟ್ರೆ ಅಲ್ಲಿ ಕಾಂಪೌಂಡ್ಗಳ ಹಸು ಕಟ್ಟಾಗ್ತಾ ಇದ್ದಾರೆ, ಬೇರೆ ಬೇರೆ ಅವ್ರು ವೈಯಕ್ತಿಕವಾಗಿ ಬಳಸ್ತಾ ಇದ್ದಾರೆ ಸುತ್ತಮುತ್ತಲ ಪ್ರದೇಶದವರು. ಅದಕ್ಕೆ ತಾವು ದಯಮಾಡಿ ಈ ಬಜೆಟ್ ಅಲ್ಲಿ ಅನುದಾನವನ್ನು ಮೀಸಲಿಟ್ಟು ಅಥವಾ ಪರ್ಯಾಯ ಮಾರ್ಗವನ್ನು ಮಾಡಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಪೂರ್ವಭಾವಿ ಸಭೆಗೆ ಬರ್ತಾ ಇದ್ದೀನಿ. ನನ್ನ ಮುಖ್ಯ ಒಂದೇ ಒಂದು ಉದ್ದೇಶ ಏನು ಅಂದ್ರೆ ನಮ್ಮ ಪಟ್ಟಣದ ಸ್ಮಶಾನ. ಕಳೆದ ಹದಿನೈದು ವರ್ಷಗಳಿಂದ ನಾನು ಅದನ್ನ ಹೇಳ್ತಾ ಇದ್ದೀನಿ, ಅಭಿವೃದ್ಧಿ ಪಡಿಸಿ. ಹೊರಗಡೆಯಿಂದ ಬಂದ ಜನ ಅದ್ರ ಬಗ್ಗೆ ಅಂದ್ರೆ ನಮ್ಮ ಇಲ್ಲಿವರೆಗೆ ಆದ್ರೂ ಇದಾಗತ್ತೆ, ಹೊರಗಡೆಯಿಂದ ಬಂದ ಜನ ಇದನ್ನ ಬಹಳ ಕೇವಲವಾಗಿ ಕಾಣ್ತಾರೆ. ಬಂದ್ ನಾವು ಇದ್ದಾಗ ನಾವು ಮೂಲಭೂತ ಸೌಕರ್ಯ ಸಿಕ್ಕದೇ ಇದ್ರು ಕೂಡ ಅವ್ರು ಸತ್ತಾಗ ಒಂದು ಮುಕ್ತಿ ಕಾಣಿಸೋದಕ್ಕಾದ್ರೂ ಒಂದು ಒಳ್ಳೆ ವಾತಾವರಣದಲ್ಲಿ ಒಂದು ಇದು ಮಾಡೋಣ ಅಂತ ಹೇಳಿದ್ವಿ. ಅದನ್ನ ದಯಮಾಡಿ ಮುಂದಿನ ದಿನಗಳಲ್ಲಿ ಏನು ನಗರೋತ್ಥಾನ ಅಥವಾ ಇನ್ಯಾವುದೋ ಬಂದ ಅಂತ ಸಂದರ್ಭದಲ್ಲಿ ಮುಖ್ಯವಾಗಿ ಆ ಒಂದು ಇದನ್ನ ತೆಗೆದುಕೊಳ್ಳಿ. ಮತ್ತೆ ಆ, ಬಹಳ ಮುಖ್ಯವಾಗಿ ಮ ನಮ್ಮ ಪಟ್ಟಣದ ಒಂದು ಸೌಂದರ್ಯವನ್ನ ನೀವು ಹೆಚ್ಚು ಮಾಡಬೇಕು. ಬಹುಶಃ ಎಲ್ಲಾ ಕಡೆ ಏನು ಫುಟ್ಪಾತ್ ಅಂಗಡಿಗಳು ದಿನ ದಿನ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅವ್ರಿಗೆ ಒಂದು ಕಾಯಮಾದ ಬೇರೆ ಕಡೆ ಒಂದು ಸ್ಥಳವನ್ನ ನಿಗದಿ ಮಾಡಿ ಏನು ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಇರ್ತಕ್ಕಂಥ ಅದನ್ನ ನೀವು ಅಂದವನ್ನ ಹೆಚ್ಚಿಸ್ಬೇಕು ಅಂತ ನಾನು ಮತ್ತೊಮ್ಮೆ ಕೇಳ್ಕೊತೀನಿ. ಇನ್ನೊಂದು ಏನು ಎಚ್ ಬಿ ರಸ್ತೆ ಏನು ಹ್ಯಾಂಡ್ ಪೋಸ್ಟಿಂದ ಮತ್ತೆ ಹೆಬ್ಬಾಳದವರೆಗೊಂದು ಜೋಡಿ ರಸ್ತೆ ಮಾಡಿ ಆ ಏನ್ ದೀಪ ಏನು ಇದೆ ಮಧ್ಯ ಇದನ್ನ ಅದನ್ನ ಒಳ್ಳೆ ಸುಸಜ್ಜಿತವಾದ ಒಂದು ದೀಪದ ವ್ಯವಸ್ಥೆಯನ್ನ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಇದಕ್ಕೆ ಪ್ರತಿಕ್ರಿಯಿಸಿದ ಉಪಾಧ್ಯಕ್ಷ ಆಸಿಫ್ ಇಕ್ಬಾಲ್, ಕಳೆದ ಸಾಲಿನಲ್ಲಿ ನಮಗೆ ಸರ್ಕಾರದ ಅನುದಾನದ ಕೊರತೆ ಹಾಗೂ ಸಾರ್ವಜನಿಕರಿಂದ ಸರಿಯಾಗಿ ತೆರಿಗೆ ಸಂಗ್ರಹವಾಗದ ಹಿನ್ನೆಲೆಯಲ್ಲಿ ಕೆಲವು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಲಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಅನಾನುಕೂಲವಾಗಿದ್ದು, ಇದನ್ನು ಈ ಸಾಲಿನಲ್ಲಿ ಗಂಭೀರವಾಗಿ ಪರಿಗಣಿಸಿ ಮೊದಲ ಆದ್ಯತೆ ಮೇರೆಗೆ ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇವೆ ಎಂದರು. ಸಭೆಯಲ್ಲಿ ಪುರಸಭಾ ಸದಸ್ಯರು, ವರ್ತಕರ ಸಂಘದ ಪದಾಧಿಕಾರಿಗಳು, ಹಿರಿಯ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಭಾಗವಹಿಸಿದ್ದರು.
ನಿಮ್ಮ ಸಲಹೆಗಳು, ಸಾರ್ವಜನಿಕ ಸಲಹೆಗಳನ್ನ ನಾನು ತಗೋಬೇಕಾಗಿರೋದು, ಅನುದಾನ ನಾನು ಕೊಡ್ಬೇಕಾಗಿದ್ದು ನಾನು ತಗೊಳ್ಳೋದು. ಯಾವುದೇ ಬಂದ್ರು ಅನುದಾನ ಬಂತಂದ್ರೆ ನಾನು ಕೆಲಸ ಕೊಡ್ತೀನಿ ವಿನಾ ಚೀಫ್ ಆಫೀಸರ್ ಕೆಲಸ ಕೊಡಲ್ಲ. ಆ ವಾರ್ಡಿನ ಜವಾಬ್ದಾರಿ ನನಗಿರ್ತದೆ ವಿನಾ ಚೀಫ್ ಆಫೀಸರ್ಗೆ ಇರಲ್ಲ. ಈ ಈ ಬಜೆಟ್ನ ಪೂರ್ತಿ ಮಂಡನೆ ಮಾಡುವಂಥದ್ದು ನನ್ನ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಸದಸ್ಯರು. ನಮ್ಮ ಸಮಸ್ಯೆಗಳೇನಿದೆ, ನಾವು ಏನ್ ಸಮಸ್ಯೆ ಕೇಳ್ಬೇಕಾ, ಕೇಳೇ ಹೋಗೋಣ ಅಂತ ಚೀಫ್ ಆಫೀಸರ್ ಚೇಂಬರ್ಲಿ ಕೇಳುವಂತೆ, ಏನಿದೆ ಏನ್ ಬೇಕು ಕೇಳ್ಕೊಳ್ಳುವಂತೆ. ಈಗ ಜನರ ಅಭಿಪ್ರಾಯ, ಅವ್ರು ಬಂದಿರೋದು ವರ್ಷಕ್ಕೆ ಒಂದ್ಸರಿ ಬರ್ತಾರೆ, ಅವ್ರಿಗೆ ಮಾತಾಡಕ್ ಬೇಡಮ್ಮ ಸ್ವಾಮಿಗಳೇ. ನಾವು ದಯವಿಟ್ಟು ಒಂದು ಸದಸ್ಯ ಕೇಳ್ಕೊತೀವಿ, ಸ- ಸಾರ್ವಜನಿಕರು ಬಂದರೆ ಅವ್ರಿಗೆ ಅಭಿಪ್ರಾಯ ಮಂಡಿಸ್ಕೊಳ್ಳೋದಕ್ಕೆ ಅವಕಾಶ ಕೊಡಿ. ನಮ್ಮ ಸಮಸ್ಯೆ ಏನಿದೆ ನಾವು ಕೇಳುವಂತೆ, ನಮ್ಗೆ ಇದೇ ಟೈಮ್ ಇದೆ, ಕೇಳೋದ ಟೈಮ್ ಇದೆ. ಒಂದು ಪ್ರತಿ ತಿಂಗಳು ನಮ್ಗೆ ಸಾರ್ವ ಸ- ಸ- ಸಾಮಾನ್ಯ ಸಾಮಾನ್ಯ ಸಭೆ ಆಗುತ್ತೆ.